ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭ ಕೋರಿದ ಆರ್.ವಿ. ದೇಶಪಾಂಡೆ. ಮುಸ್ಲಿಂ ಧರ್ಮ ಬಾಂಧವರ ಪವಿತ್ರ ಹಬ್ಬವಾದ ಈದ್ ಮಿಲಾದ್ ಹಬ್ಬದ ಕುರಿತಂತೆ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಶುಭಾಶಯಗಳನ್ನು ಕೋರಿದ್ದಾರೆ. ಶಾಂತಿ, ನೆಮ್ಮದಿ ಹಾಗೂ ಸೌಹಾರ್ದತೆಯ ಪ್ರತೀಕವಾಗಿರುವ ಈದ್ ಮಿಲಾದ್ ಹಬ್ಬವು ಎಲ್ಲರ ಜೀವನದಲ್ಲಿ ಹೊಸ ಚೈತನ್ಯವನ್ನು ತುಂಬಲಿ ಎಂದು ಶುಭವನ್ನು ಹಾರೈಸಿದ್ದಾರೆ.
ಇದು ಪ್ರೀತಿ, ವಿಶ್ವಾಸ, ಒಕ್ಕಟ್ಟು ಒಂದು ಸಂದೇಶ ಕೊಡ್ತದೆ. ಈ ರಾಷ್ಟ್ರದಲ್ಲಿ ಎಲ್ಲ ಧರ್ಮದ, ಎಲ್ಲ ಜಾತಿಯ ಜನ ಒಂದು ತಾಯಿ ಹಾಗೆ, ತಾಯಿ ಮಕ್ಕಳ ಹಾಗೆ ಬಾಳ್ಬೇಕಾಗಿದೆ. ಆವಾಗ ದೇಶದ ಪ್ರಗತಿ ಸಾಧ್ಯ, ದೇಶದಲ್ಲಿ ಸೌಹಾರ್ದತೆ, ಪ್ರೀತಿಯ ವಾತಾವರಣ ಸಾಧ್ಯ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕಬೇಕಾಗಿದೆ. ಈ ಈದ್ ಮಿಲಾದ್ ಹಬ್ಬ ನಮ್ಮೆಲ್ಲರಲ್ಲಿ ಒಂದು ಪ್ರೀತಿ, ವಿಶ್ವಾಸ ನಿರ್ಮಾಣ ಮಾಡಿ ಈದ್ ಮಿಲಾದ್ ಹಬ್ಬ ಅವ್ರಿಗೆ ಎಲ್ಲ ಮುಸಲ್ಮಾನ್ ಬಾಂಧವರು ವಿಜೃಂಭಣೆಯಿಂದ ಆಚರಿಸಬೇಕು ಮತ್ತು ಅದರಲ್ಲಿ ನಾವು ಸಹ ಸಹಭಾಗಿ ಆಗ್ತೇವೆ.